ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಟ್ಯಾರೋ ಲೈಫಿಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಗೈಸ್, ಈ ಒಂದು ವಿಡಿಯೋನಲ್ಲಿ ಇವತ್ತಿನ ಟ್ಯಾರೋ ರೀಡಿಂಗ್ ಟಾಪಿಕ್ ಏನಪ್ಪ ಇರುತ್ತೆ ಅಂದರೆ, ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ರಾತ್ರಿ ಹಗಲು ಯಾವ ರೀತಿ ಯೋಚನೆ ಮಾಡ್ತಾರೆ, ಯಾವ ಒಂದು ಅಭಿಪ್ರಾಯವನ್ನು ಹೊಂದಿದ್ದಾರೆ, ನಿಮ್ಮ ಮತ್ತು ನಿಮ್ಮ ರಿಲೇಷನ್ಶಿಪ್ಪಿನ ಕುರಿತಾಗಿ ಏನಾದರೂ ವಿಚಾರಗಳು ಅವರ ಮನಸ್ಸಲ್ಲಿ ಓಡ್ತಾ ಇದೆಯಾ, ಆಲೋಚನೆಗಳ ಒಂದು ಪ್ಯಾಟ್ರನ್ ಅಂತಕ್ಕಂಥದ್ದು ಯಾವ ಥರ ಇದೆ, ಇದೆಲ್ಲವನ್ನು ಇವತ್ತಿನ ಟ್ಯಾರೋ ರೀಡಿಂಗ್ ಮಾಡುವುದರ ಮುಖಾಂತರ ನಾವು ತಿಳ್ಕೊಳ್ಳೋಣ. ಆ್ಯಂಡ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ತದನಂತರ ವಿಡಿಯೋವನ್ನು ನೋಡಿ. ಸೊ ಯಾರೆಲ್ಲ ಆಗಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ರೈಟ್, ಸೊ ಗೈಸ್, ನೀವು ಮಾಡಬೇಕಾಗಿರೋದಿಷ್ಟೇ, ನಿಮ್ಮ ಮೈಂಡನ್ನು ಕಾಮ್ ಮಾಡ್ಕೊಳ್ಳಿ. ಓಕೆ, ಸೊ ನಿಮ್ಮ ಪರ್ಸನ್ ಯಾರಿದ್ದಾರೆ, ಯಾರಿಗೋಸ್ಕರ ಈ ಒಂದು ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಅವರನ್ನು ವಿಜುವಲೈಸ್ ಮಾಡ್ಕೊಳ್ಳಿ. ಅವ್ರು ಬಂದು ನಿಮ್ಮ ಕಣ್ಣೆದುರುಗಡೆ ನಿಂತಿರೋ ಥರ ಆ ಪರ್ಸನ್ನ ನೀವು ವಿಜುವಲೈಸೇಷನ್ ಮಾಡಬೇಕಾಗತ್ತೆ. ಸೊ ನೋಡೋಣ, ನಿಮ್ಮ ಪರ್ಸನ್ ರಾತ್ರಿ ಹಗಲು ನಿಮ್ಮ ಬಗ್ಗೆ ಏನು ಆಲೋಚನೆಯನ್ನು ಮಾಡ್ತಾರೆ. ಓಕೆ, ಸೊ ಯಾವ ಒಂದು ಎನರ್ಜೀಸ್ ಇದೆ ಅವರ ಒಂದು ಮೈಂಡಲ್ಲಿ, ಯಾವ ಥರ ಒಂದು ಎನರ್ಜೀಸ್ ಇದೆ. So have four of pentacles, think ಮಾಡಿ. Okay, so we have got all the three cards. Okay, and bottom of the deck ನೋಡೋದಾದರೆ we have the King of Cups energies. All right, so guys, ಈ ಒಂದು ಎನರ್ಜೀಸ್ನ ನೋಡೋದಾದರೆ ಸಿ ಮುಖ್ಯವಾಗಿ ನಿಮ್ಮ ಪರ್ಸನ್ ಎಸ್ ನೆನೆಸ್ಕೋತಾರೆ, ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ನೆನಪಂತಕ್ಕಂಥದ್ದು ಕಾಡ್ತಾ ಇದೆ. ಸಿ ಎಷ್ಟೋ ಜನ ಹೇಳಬೇಕು ಅಂದರೆ ಒಂದು ಪಾರ್ಷಿಯಲ್ ಕಮ್ಯುನಿಕೇಷನ್, ಅಂದರೆ ಆನ್ ಆ್ಯಂಡ್ ಆಫ್ ಕಮ್ಯುನಿಕೇಷನಲ್ಲಿ ಇರ್ಬೋದು, ಅಥವಾ ಕೆಲವ್ರಿಗೆ ನಾನು ಹೇಳಬೇಕಂದ್ರೆ ಫಿಫ್ಟಿ ಫಿಫ್ಟಿ ಮೈಂಡ್ಸೆಟ್ ಸಹ ಇದೆ. ಓಕೆ, ಅವರು ನಮ್ಮ ಜೊತೆ ಇರ್ತಾರೋ ಇಲ್ವೋ, ಅಥವಾ ಮುಂದೆ ಏನಾಗುತ್ತೆ, ಫ್ಯೂಚರಲ್ಲಿ ಏನಾಗುತ್ತೆ ಅನ್ನೋ ಒಂದು ತಳಮಳ ಅಂತಕ್ಕಂಥದ್ದು ನಿಮಗೆ ಇಲ್ಲಿ ಕಾಡ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಪರ್ಸನ್ ಸ್ವಲ್ಪ ಏನೋ ಎಮೋಷ್ನಲಿ ಅರ್ಥ ಮಾಡಿಕೊಂಡ್ರೆ ನನಗೆ ಚೆನ್ನಾಗಿರುತ್ತೆ, ಅಥವಾ ಏನೋ ಅವ್ರಿಗೆ ಒಂದು ರೀತಿ ಹೇಳಬೇಕು ಅಂದರೆ ಮನಸ್ಸಿದೆ, ಆದರೆ ಏನಂದರೆ ಅದನ್ನು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಿಲ್ಲ. ಓಕೆ, ಸೊ ಆ ಥರ ಸಿಚುವೇಶನಲ್ಲಿ ಎಷ್ಟೋ ಜನ ಇದ್ದೀರಾ. ಆ್ಯಂಡ್ ಇತ್ತೀಚಿನ ದಿನಗಳಲ್ಲಿ ನೋಡೋದಾದರೆ ಸ್ವಲ್ಪ ಅವರ ಬಿಹೇವಿಯರಲ್ಲಿ ಬಹಳಷ್ಟು ಚೇಂಜಸ್ ಅಂತಕ್ಕಂಥದ್ದು ಕಾಣಿಸ್ಕೋತಾ ಇದೆ. ಓಕೆ, ಸ್ವಲ್ಪ ಅವರನ್ನ ಇಲ್ಲಿ ಹೈಡಿಂಗ್ ಎನರ್ಜೀಸ್ ಅಂತಕ್ಕಂಥದ್ದು ತುಂಬ ಬರ್ತಾ ಇದೆ ಗಾಯ್ಸ್. ನಿಮ್ಮ ಪರ್ಸನ್ ಎಷ್ಟೋ ವಿಚಾರಗಳು ನಿಮ್ಮಿಂದ ಮುಚ್ಚಿಡ್ತಾ ಇದ್ದಾರೆ, ಅಥವಾ ನಿಮ್ಗೇನಾದ್ರು ಒಂದು ಹೇಳಬೇಕು ಇನ್ಫಾರ್ಮೇಷನ್ ಅಂತಂದರೆ ಪಾರ್ಷಿಯಲಿ ಹೇಳ್ತಾರೆ, ಅಂದರೆ ಸುಮ್ಮನೆ ಹೇಳಬೇಕಲ್ಲ ಏನೋ ಒಂದು ಅನ್ನೋ ಒಂಥರ ಹೇಳ್ತಾರೆ, ಬಿಟ್ಟರೆ ಅಲ್ಲಿ ನಿಜವಾದ ಘಟನೆ ಏನು ನಡೀತಾ ಇದೆ, ಇವರ ಒಂದು ಲೈಫಲ್ಲಿ ಏನು ನಡೀತಾ ಇದೆ, ಇದೆಲ್ಲವನ್ನು ಆದಷ್ಟು ಅವರು ಮುಚ್ಚಿಟ್ಕೋತಾ ಇದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಎಷ್ಟರ ಮಟ್ಟಿಗೆ ಅಂದರೆ ಸಿ ನಿಮಗೆ ಕ್ಲಿಯರ್ ಆಗಿ ಸೆನ್ಸ್ ಆಗ್ತಾ ಇದೆ, ಓಕೆ ಇಲ್ಲಿ ಏನೋ ನಡೀತಾ ಇದೆಯಪ್ಪ, ಅಥವಾ ಇನ್ನೇನೋ ವಿಚಾರ ಇದೆ ಅಂತ ನಿಮಗೆ ಕ್ಲಿಯರಾಗಿ ಸೆನ್ಸ್ ಆಗ್ತಾ ಇದೆ. ಆದ್ರೂ ನೀವು ಕೇಳಿದಾಗೂ ಅಷ್ಟೇ, ಅವರು ಬಲವಂತ ಮಾಡಿದಷ್ಟು ಒಂದು ರೀತಿ ಅವ್ರಿಗೆ ಒಂದು ಕೋಪ ಅಂತಕ್ಕಂಥದ್ದು ಬರುತ್ತೆ. ಇಲ್ಲ ಏನೂ ಇಲ್ಲ, ಎಸ್ಸಲ್ಲಿ ಹೇಳಿ ನಾನು ನಿಮಗೆ, ಆ ಥರ ಆ ಒಂದು ಟಾಪಿಕ್ಕನ್ನೇ ಅವರು ಡೈವರ್ಟ್ ಮಾಡ್ತಕ್ಕಂಥ ಸನ್ನಿವೇಶವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ, ರೈಟ್? ಹಾಗಿದ್ರೆ ಬರೀ ನೆಗೆಟಿವೇ ಇದೆಯಾ ಮೇಡಮ್, ಪಾಸಿಟಿವ್ ಏನು ಯೋಚನೆನೇ ಮಾಡಲ್ವಾ ಇವರು ಅಂತ ನೀವೇನಾದ್ರು ಪ್ರಶ್ನೆ ಮಾಡೋದಾದರೆ, ಸಿ ಖಂಡಿತ ಪಾಸಿಟಿವಿಟಿ ಸಹ ಇದೆ ಅಂತಾನೆ ಹೇಳ್ಬೋದು. ಸೊ ಅವ್ರ ಹಗಲಲ್ಲಿ ಎಸ್ಪೆಷಲಿ ಹೇಳಬೇಕು ಅಂತಂದರೆ ತುಂಬ ಒಂದು ಪಾಸಿಟಿವ್ ಎನರ್ಜಿಯಿಂದ ತುಂಬಿರ್ತಾರೆ. ನಿಮ್ಮ ಜೊತೆ ಒಳ್ಳೆ ಕನಸನ್ನು ಕಟ್ಕೊಂಡಿದ್ದಾರೆ, ಗೆಲ್ಲಬೇಕು ಈ ಪ್ರೀತಿ ಅನ್ನೋ ಒಂದು ಮನೋಭಾವನೆ ಅಂತಕ್ಕಂಥದ್ದು ಸಹ ಇವ್ರಿಗೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಆದರೆ ಒಂದು ಫಿನಾನ್ಷಿಯಲ್ ಇನ್ಸೆಕ್ಯೂರಿಟಿ ಅಂತಕ್ಕಂಥದ್ದು ತುಂಬ ಕಾಡ್ತಾ ಇದೆ ಇವ್ರಿಗೆ. ಇದು ಬಂದು ಅವರ ಒಂದು ಮನಸ್ಥಿತಿ ಇರ್ಬೋದು, ಅಥವಾ ಅವರ ಒಂದು ಜಾಬ್ ಇರ್ಬೋದು, ಅಥವಾ ಮನೆ ಇರ್ಬೋದು. ಓಕೆ, ಎಲ್ಲ ರೆಸ್ಪಾನ್ಸಿಬಿಲಿಟೀಸ್ ನಾನು ನಾನೇ ತಗೋಬೇಕಲ್ಲ ಅನ್ನೋ ಒಂದು ಜವಾಬ್ದಾರಿತನ ಅಂತಕ್ಕಂಥದ್ದು ಜಾಸ್ತಿ, ಆ ಟೆನ್ಷನ್, ಸ್ಟ್ರೆಸ್ ಅಂತಕ್ಕಂಥದ್ದು ತುಂಬಾ ಜಾಸ್ತಿ ಆಗಿದೆ ನಿಮ್ಮ ಪರ್ಸನ್ಗೆ ಅಂತಲೇ ಹೇಳ್ಬೋದು. ಸೊ ಅದರ ಬಗ್ಗೆ ಇವರ ಯೋಚನೆ ಸಿಕ್ಕಾಪಟ್ಟೆ ಓಡುತ್ತೆ. ಸೊ ಒಂಥರ ಹೇಗೆ ದುಡ್ಡು ಮಾಡಲಿ, ಹೇಗೆ ನಾನು ಸೇವಿಂಗ್ಸ್ ಮಾಡಲಿ, ಹೇಗೆ ನಾನು ಮುಂದಿನ ಜೀವನ ನಡೆಸು, ಹಣದ ವಿಚಾರವಾಗಿ ಎಲ್ಲೋ ನಿಮ್ಮ ಪರ್ಸನ್ ಸಿಕ್ಕಾಕೊಂಡಿದ್ದಾರೆ, ಅಥವಾ ಸಾಲ ಇರ್ಬೋದು, ಇ ಎಮ್ ಐಸ್ ಅಂತಕ್ಕಂಥದ್ದು ಬಹಳ ಇದೆ ಈ ಒಂದು ವ್ಯಕ್ತಿಗೆ ಅಂತಲೂ ಹೇಳ್ಬೋದು. ಹಾಗಿದ್ರೆ ಇವರು ಖಂಡಿತವಾಗ್ಲೂ ಗೆಲ್ತಾರ, ಮುಂದೆ ಯಾವ ಥರ ಆಗುತ್ತೆ ಅಂತ ನೋಡೋದಾದ್ರೆ ಎಸ್, ಖಂಡಿತವಾಗ್ಲೂ ಏನು ಇವರ ಪರಿಸ್ಥಿತಿ ಇದೆ ಖಂಡಿತ ಅವರು ಹೊರಗಡೆ ಬರ್ತಾರೆ. ಆದರೆ ಆ ಈಗೋ ಆಟಿಟ್ಯೂಡ್ ಅಂತಕ್ಕಂಥದ್ದು ನಾವೇನು ಹೇಳ್ತೀವಲ್ಲ, ಅದು ಸದ್ಯಕ್ಕೆ ಅಂತೂ ಹಾಗೆ ಇರುತ್ತೆ ಅಂತಾನೆ ಹೇಳ್ಬೋದು. ಬಟ್ ಎಸ್, ಪ್ರೀತಿಯಿಂದ ಅವರು ಖಂಡಿತ ನಿಮ್ಮನ್ನ ಮಾತಾಡಿಸ್ತಾರೆ. ಒಂದ್ ರೀತಿ ಹೇಳೋದಾದ್ರೆ ನಿಮ್ಮನ್ನ ಸಂಪೂರ್ಣವಾಗೂ ಬಿಟ್ಕೊಡ್ತಾ ಇಲ್ಲ ಈ ಕಡೆ, ಆ್ಯಂಡ್ ನಿಮ್ಮ ಜೊತೆ ಸಂಪೂರ್ಣವಾಗಿ ಇರೋದಕ್ಕೂ ಅವ್ರಿಗೆ ಆಗ್ತಾ ಇಲ್ಲ. ಅಂದ್ರೆ ಇದು ಬೇಕು ಅಂತ ಮಾಡ್ತಾ ಇದ್ದಾರ ಅಂತ ನೋಡಿದ್ರೆ ಇಲ್ಲ, ಅವರ ಒಂದು ಪರಿಸ್ಥಿತಿಗಳ ಆ ಥರ ಇದೆ. ಸೊ ಇದನ್ನ ನಾವು ಸೂಕ್ಷ್ಮವಾಗಿ ಗಮನಿಸ್ಬೇಕಾಗತ್ತೆ. ಆ್ಯಂಡ್ ಹೇಳ್ಬೇಕಂದ್ರೆ ನಿಮ್ಮ ಪರ್ಸನ್ಗೆ ಇಂಟ್ಯೂಷನ್ ಪವರ್ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ಒಂದು ಸೆನ್ಸ್ ಆಗುತ್ತೆ, ಓಕೆ ಈ ಥರ ಆಗಬಹುದು, ಈ ಥರ ಆಗ್ತಿದೆ, ಒಂಥರ ಮ್ಯಾನಿಫೆಸ್ಟೇಷನ್ ತುಂಬ ಮಾಡ್ತಾರೆ ಅಂತ ಕಾಣಿಸುತ್ತೆ ನಿಮ್ಮ ಒಂದು ವ್ಯಕ್ತಿ. ಆ ಒಂದು ಕಾರಣದಿಂದ ಅವ್ರಿಗೆ ಒಂಥರ ಪವರ್, ಅಂದ್ರೆ ಆ ಪವರ್ನಾಗೋಸ್ಕರನೂ ಅವ್ರು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ. ಇಲ್ಲ ನನಗೆ ಹಣ ಬರಬೇಕು, ಮನಿ ಮ್ಯಾನಿಫೆಸ್ಟೇಷನ್ಸ್ ಆಗಿರ್ಬೋದು, ಪವರ್ ಮ್ಯಾನಿಫೆಸ್ಟೇಷನ್, ನಾನು ಗೆಲ್ಲಬೇಕು, ಲೈಫಲ್ಲಿ ಮುಂದೆ ಬರಬೇಕು, ಎಲ್ಲರೂ ನಡುವೆ ನಾನು ನನ್ನ ಒಂದು ಸಕ್ಸಸ್ನ ಒಂದು ಸೆಲೆಬ್ರೇಟ್ ಅಂತಕ್ಕಂಥದ್ದು ಮಾಡ್ಕೋಬೇಕು ಅನ್ನೋ ಒಂದು ಆಸೆ ಜಾಸ್ತಿನೇ ಇದೆ ಈ ಒಂದು ವ್ಯಕ್ತಿಗೆ ಅಂತಾನೆ ಹೇಳ್ಬೋದು. ಓಕೆ, ಸೊ ಹಾಗಿದ್ರೆ ನೋಡೋಣ ಬನ್ನಿ ನಮ್ಮ ಏಂಜಲ್ಸ್ ಯಾವ ಒಂದು ಗೈಡೆನ್ಸ್ ಕೊಡ್ತಾ ಇದ್ದಾರೆ ಈ ಒಂದು ವಿಚಾರವಾಗಿ.
Okay, already card pop out ಆಗಿದೆ. ಸೊ ಫರ್ಗಿವ್ನೆಸ್ ಅಂತ ಹೇಳ್ತಾ ಇದ್ದಾರೆ ಏಂಜಲ್ಸು. ಸೊ ಅಂದ್ರೆ ಕ್ಷಮೆಯನ್ನ ಯಾಚಿಸ್ಬೇಕು. ಓಕೆ, ಈ ವ್ಯಕ್ತಿ ಹಿಂಗೆ ಮಾಡಿಬಿಟ್ರಲ್ಲ ನನಗೆ ಅಂತ ಹಿಡ್ಕೊಳ್ಳೋದಕ್ಕಿಂತ, ಸಿ ನೀವು ರೆಡಿ ಆಗಿದ್ದೀರಾ, ನಿಮ್ಮ ಕಡೆಯಿಂದ ಯಾವುದೇ ಒಂದು ಕಾರ್ಮಿಕ್ ಬಾಂಡ್ ಅಂತಕ್ಕಂಥದ್ದು ಇಲ್ಲಿ ಕ್ರಿಯೇಟ್ ಆಗಬಾರ್ದು. ಸೊ ಅದಕ್ಕೇನೆ ಆದಷ್ಟು ಹೊಪೊನೊಪೊನೊ ಪ್ರೇಯರ್ನ ಮಾಡಿ. ಈಗ ಆಲ್ರೆಡಿ ಯಾರೆಲ್ಲ ಮಾಡ್ತಾ ಇದ್ದೀರಾ ತುಂಬ ಅದ್ಭುತ. ಆ್ಯಂಡ್ ಹೊಪೊನೊಪೊನೊ ಪ್ರೇಯರ್ ಅಡ್ವಾನ್ಸ್ ಲೆವೆಲ್ನ ಸಹ ನಾನು ಇದೇ ಚಾನಲಲ್ಲಿ ಹೇಳಿದ್ದೀನಿ ನಿಮಗೆ ಯಾವ ಥರ ಮಾಡ್ಕೋಬೇಕು ಅಂತ. ಸೊ ಯಾರು ಇನ್ನೂ ಚೆಕ್ಔಟ್ ಮಾಡಿಲ್ಲ, ದಯವಿಟ್ಟು ಕರೆಕ್ಟಾಗಿ ಹೋಪೋನೋಪೋನೋ ಮಾಡೋದು ಹೆಂಗೆ ಅಂತ ತಿಳ್ಕೊಂಡು ತದನಂತರ ನೀವು ಅದನ್ನು ಮಾಡ್ಬೋದು. ಆ್ಯಂಡ್ ಎಸ್, ಬೇರೆಯವರಿಂದ ನಿಮಗೆ ಸಹಾಯ ಅಂತಕ್ಕಂಥದ್ದು ಸಹ ಬೇಕಾಗುತ್ತೆ ಈ ವಿಚಾರದಲ್ಲಿ, ಒಂದು ಗೈಡೆನ್ಸ್ ಅಂತಕ್ಕಂಥದ್ದು, ಸಜೆಷನ್ಸ್ ಅಂತಕ್ಕಂಥದ್ದು ಬೇಕಾಗುತ್ತೆ. ಹಾಗಾಗಿ ಮುಚ್ಚುಮರೆ ಇಲ್ಲದೆ ನೀವು ಬೇರೆಯವರನ್ನ, ಅಂದರೆ ನಿಮ್ಮನ್ನ ಯಾರು ಗುರುಗಳು ಅಂತ ನೀವು ನಂಬಿರ್ತೀರ ನಿಮ್ಮ ಲೈಫಲ್ಲಿ, ಅವರಿಂದ ಸಹ ನೀವು ಒಂದು ಸಜೆಷನ್, ಒಂದು ಗೈಡೆನ್ಸ್ ಅಂತಕ್ಕಂಥದ್ದನ್ನ ನೀವಿಲ್ಲಿ ಪಡ್ಕೋಬೋದಾಗಿದೆ. ಸೊ ಓವರ್ ಆಲ್ ಎನರ್ಜೀಸ್ ನೋಡೋದಾದರೆ ಒಂದು ಸ್ವಲ್ಪ ಟೈಮ್ ಬರಬೇಕು ನಿಮ್ಮ ಪರ್ಸನ್ಗೆ. ಅದೇನೋ ಒಂದು ಫಿಫ್ಟಿ ಫಿಫ್ಟಿ ಕಂಡೀಷನ್ ಅಂತ ನಾನೇನು ಹೇಳಿದೆ, ಅವರು ರಾತ್ರಿ ಹಗಲು ಈ ಥರ ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಎರಡೂ ಸೈಡ್ ಯೋಚನೆ ಮಾಡ್ತಾ ಇದ್ದಾರೆ. ಆ ಸ್ಟೆಬಿಲಿಟಿ, ಆ ಬ್ಯಾಲೆನ್ಸ್ ಅಂತಕ್ಕಂಥದ್ದು ನಿಮ್ಮ ಪರ್ಸನ್ಗೆ ಇನ್ನೂ ಬರಬೇಕಾಗಿದೆ ಅಂತಲೇ ಹೇಳ್ಬೋದು. ಓಕೆ, ಸೊ ಎಸ್ ಗಾಯ್ಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಕನೆಕ್ಟ್ ಆಗಿದೆ ಅನ್ಕೋತೀನಿ. ಯಾರ ಜೊತೆ ಎಲ್ಲ ಇದು ರೆಸೊನೇಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಗೆ ಏನಾದ್ರು ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಖಂಡಿತವಾಗ್ಲೂ ನೀವು ಸಂಪರ್ಕವನ್ನು ಮಾಡ್ಬೋದು ಅಂತ ಹೇಳ್ತಾ, so guys, thank you so much. ಯಾರೆಲ್ಲ ತಾಳ್ಮೆಯಿಂದ ವಿಡಿಯೋವನ್ನು ಇಲ್ಲಿ ತನಕ ನೋಡಿದ್ದೀರಾ, ತುಂಬ ತುಂಬ ಧನ್ಯವಾದಗಳು ಅಂತ ಹೇಳ್ತಾ ನಾನು ನಿಮಗೆ ಸಿಗ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.